ಯಾವ ರೀತಿ ಇದೆ ಅಥವಾ
ಜನ ಏನಿಲ್ಲ, ಬಂದೇನು ಬಂದೇನು ಅಷ್ಟೊಂದೇನಿಲ್ಲ, ಬಂದೇನಿಲ್ಲ, ಜನ ಓಡಾಡ್ತಾ ಇಲ್ಲ ಅಷ್ಟೇ.
ಜನ ಒಂದು ಸ್ವಲ್ಪ ಕಡಿಮೆ ಇದೆ.
ಕಡಿಮೆ ಇದ್ದಾರೆ. ಬಸ್ಗಳೆಲ್ಲ ಓಡಾಡ್ತಿದ್ದಾವೆ.
ಈ ತುಮಕೂರು ಭಾಗದಲ್ಲೂ ಇದೇ ರೀತಿ ಇದೆ.
ತುಮಕೂರು ಭಾಗದಲ್ಲೂ ಇದೇ ಇತ್ತು ನಾವು ಬಂದಾಗ.
ಅಂದ್ರೆ ಒಟ್ಟಿನಾಗ ಎಲ್ಲೂ ಕೂಡ ವಾತಾವರಣ
ಓ, ಏನು ಬಂದೆ
ಬಂದಿನ ಎಫೆಕ್ಟ್ ಏನು ಆಗ್ತಾ ಇಲ್ಲ.
ಅದೇ ಜನ ಜನ ಬರ್ತಾ ಇಲ್ಲ ಅಷ್ಟೇನೆ, ಜನ ಬಂದಿಲ್ಲ,
ಜನ ಜನ ಫ್ಲೋಟಿಂಗ್ ಇಲ್ಲ. ಬಸ್ಗಳು ಎಲ್ಲ ಮಾಮೂಲಿಯಾಗಿ ಓಡಾಡ್ತಾ ಇದ್ದಾವೆ.
ಚಿಕ್ಕಬಳ್ಳಾಪುರ ವಿಭಾಗದ ದೊಡ್ಡಬಳ್ಳಾಪುರ ಘಟಕದಲ್ಲಿ ಕರ್ನಾಟಕ ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬಂದ್ ಘೋಷಿಸಿದರು. ಆ ವಿಚಾರದಲ್ಲಿ ನಮ್ಮದು ಸಂಚಾರ ವ್ಯವಸ್ಥೆ ಯಾವುದರಲ್ಲೂ ವ್ಯತ್ಯಯ ಆಗಿಲ್ಲ. ಎಲ್ಲ ಮಾರ್ಗಗಳು ಸಮಯಕ್ಕೆ ಸರಿಯಾಗಿ ಹೋಗ್ತಾ ಇದೆ. ಪ್ರಯಾಣಿಕರು ಸ್ವಲ್ಪ ದಟ್ಟಣೆ ಕಡಿಮೆ ಇದೆ, ಬಟ್ ಆದ್ರೂ ನಮ್ಮದು ಸಂಚಾರ ವ್ಯವಸ್ಥೆಯಿಂದ ಯಾವುದೇ ರೀತಿಯಾದ ತೊಂದರೆ ಆಗಿಲ್ಲ. ಎಲ್ಲ ಸಾರ್ವಜನಿಕರು ಸುಭಿಕ್ಷವಾಗಿ ಹೋಗಿ ಬರ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಈ ವಿಚಾರದಲ್ಲಿ ನಮ್ಮ ಸಾರಿಗೆ ವ್ಯವಸ್ಥೆ ಸುಸ್ಥಿತವಾಗಿ ಸಮಯಕ್ಕೆ ಸರಿಯಾಗಿ ಕಳಿಸ್ಕೊಡ್ತಾ ಇದೆ. ಎಲ್ಲ ವಾಹನಗಳು ಆಪ್ರೇಟ್ ಆಗ್ತಾ ಇದೆ.
ಮತ್ತೆ ಬೆಂಗಳೂರು ಕಡೆ ಹೋಗೋದು ಬರ್ತಾರೋ ಎಲ್ಲ ಯಾವುದೇ
ಯಾವುದು ಯಾವುದೇ ಬೆಂಗಳೂರು ಕಡೆಯಿಂದ ಆಗಲಿ ಮತ್ತು ಇಲ್ಲಿಂದ ಹೋಗೋದಕ್ಕಾಗಲಿ ಯಾವುದೇ ರೀತಿಯಾದ ಸಮಸ್ಯೆ ಇಲ್ಲ. ಎಲ್ಲ ಸುಸ್ಥಿತಿಯಲ್ಲಿದೆ, ವ್ಯವಸ್ಥಿತವಾಗಿದೆ, ತೊಂದರೆ ಇಲ್ಲ.
ನಮ್ಮೂರಿಗೆ ಬಸ್ಸುಗಳೆಲ್ಲ ಬಂದಿದ್ವು, ನಮ್ಮೂರ ಕಡೆ ಎಲ್ಲ ಬಂದಿತ್ತು. ಇವತ್ತೇನು ತೊಂದರೆ ಇಲ್ಲ. ನಾವು ಕಾಲೇಜ್ಗೆ ಹೋಗ್ತಾ ಇದ್ದೀವಿ.
ಬಂದಿನಿಂದ ನಿಮಗೆ ತೊಂದರೆ ಆಗಿಲ್ವಾ?
ಹಾಂ, ಏನು ತೊಂದರೆ ಆಗಿಲ್ಲ.
ಈಗ ದೊಡ್ಡಬಳ್ಳಾಪುರದಾಗೆ ಒಳ್ಳೆ ವಾತಾವರಣ ಐತೆ, ಯಾವೊಂದು ಗಲಾಟೆ ಇಲ್ಲ, ಯಾವುದೂ ಇಲ್ಲ. ಬಸ್ಸಿನ ಜನಕ್ಕೆ ಹೋಗೋದಕ್ಕೆ ಭಾಳ ಸೌಕರ್ಯ ಐತೆ, ಯಾವ ತೊಂದರೆ ಇಲ್ದಿರೋ ಜನಗಳನ್ನ ಅಷ್ಟೇ ಕ್ಲೀನಾಗಿ ನೋಡ್ಕೊತಾವ್ರೆ.
ಇವಾಗ ನೀವು ಆಟೋ ಇದು ಮಾಡ್ತಾ ಇದ್ದೀರಲ್ವಾ, ಎಲ್ಲಾದರೂ ಸ್ಟ್ರೈಕ್ ಏನಾದರೂ ವಾತಾವರಣ ಕಂಡು ಬಂದೈತಾ ದೊಡ್ಡಬಳ್ಳಾಪುರ ಭಾಗದಲ್ಲಿ, ಅಥವಾ ಎಲ್ಲ ಸುಭಿಕ್ಷವಾಗೈತಾ?
ಇಲ್ಲ ಇಲ್ಲ ಸರ್, ಆ ಥರ ಏನು ಕಂಡು ಬಂದಿಲ್ಲ.
ಅಂದರೆ ನಿಮ್ಗೆ ಯಾವುದೇ ಒಂದು ರೀತಿಯಲ್ಲಿ ಯಾರು ಎಲ್ಲೂ ತೊಂದರೆ ಕೊಡ್ತಾ ಇಲ್ಲ. ಬಟ್ ದೊಡ್ಡಬಳ್ಳಾಪುರದಲ್ಲಿ ಸ್ಟ್ರೈಕ್ ವಾತಾವರಣ ಆಯ್ತಾ ಇಲ್ವಾ ಫೈನಲಿ?
ಇನ್ನು ಇವಾಗಿಲ್ಲ, ತಕ್ಷಣಕ್ಕೆ ಮುಂದೆ ಒಂದು ಹತ್ತು ಗಂಟೆ ಮೇಲೆ ಆಗ್ಬೋದು ಆಗ್ಬೋದೇನೋ ಗೊತ್ತಿಲ್ಲ.
ವಾಹನಗಳದ್ದು
ಏನಿಲ್ಲ, ಎಲ್ಲ ವಾಹನಗಳು ಓಡಾಡ್ತಾ ಇದೆ. ಕಾಲೇಜ್ಗೆ ಹೋಗೋರು ಹೋಗ್ತಾ ಇದ್ದಾರೆ, ಕೆಲಸಕ್ಕೆ ಹೋಗೋರು ಹೋಗ್ತಾ ಇದ್ದಾರೆ, ಎಲ್ಲ ಡ್ಯೂಟಿ ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಮುಂದೆ ನಿಮ್ಮ ಪ್ರಕಾರ ದೊಡ್ಡಬಳ್ಳಾಪುರದಲ್ಲಿ ಸ್ಟ್ರೈಕು
ಸ್ಟ್ರೈಕ್ ವಾತಾವರಣ ಏನಿಲ್ಲ, ಆರಾಮಾಗಿ ಎಲ್ಲ ಜನಸಂದಣಿ ಓಡಾಡ್ತಿದ್ದಾರೆ.
ಏನು ಪ್ರಾಬ್ಲಮ್ ಅಂತ ಪ್ರಾಬ್ಲಮ್ ಏನಿಲ್ಲ.
ನಿಮಗೆ ವ್ಯಾಪಾರಕ್ಕೆ ಯಾವುದೇ ಒಂದು ರೀತಿಯಲ್ಲಿ ತೊಂದರೆ ಏನಿಲ್ವಾ?
ತೊಂದರೆ ಏನಿಲ್ಲ.
ಮಾಮೂಲಿ ಯಾವಾಗ
ಮಾಮೂಲಿ ಯಾವಾಗಲೂ ಇದ್ದಂಗೆ ಇದೆ. ಎಲ್ಲ ಮಾಮೂಲಿ ಎಲ್ಲ ಅಂಗಡಿಗಳು ಓಪನ್ ಮಾಡವ್ರೆ, ಎಲ್ಲ ವ್ಯಾಪಾರ ಎಲ್ಲ ಆರಾಮಾಗಿ ಮಾಡ್ತಾವ್ರೆ.
ದೊಡ್ಡಬಳ್ಳಾಪುರ ದೊಡ್ಡಬಳ್ಳಾಪುರದಲ್ಲಿ ಫೈನಲಿ ಸ್ಟ್ರೈಕು ಯಾವುದೇ ರೀತಿಯಲ್ಲಿ
ಅಂಥದ್ದೇನಿಲ್ಲ.
ಇಲ್ಲ.
ಇಲ್ಲ
ಇಲ್ಲ, ಸ್ಟ್ರೈಕ್ ಅಂತ ಹೇಳಿದ್ರು, ಆದ್ರೆ ಯಾವ ರೀತಿ ಯಾವ ಸ್ಟ್ರೈಕು ಇಲ್ಲ.
ಏನೂ ಎಫೆಕ್ಟ್ ಕಾಣ್ತಾ ಇಲ್ಲ. ಅಂದರೆ ದೊಡ್ಡಬಳ್ಳಾಪುರದಲ್ಲಿ ಬಂದ್ ಮಾಡೋ ಅಂತ ಎಲ್ಲ ಕೆಲಸ ಮಾಡ್ತಾರೆ ಇಲ್ಲಿ ದೊಡ್ಡಬಳ್ಳಾಪುರ. ಕರ್ನಾಟಕದಲ್ಲಿ ಎಲ್ಲ ಮಾಡೋರು ಕೆಲವು ಕಡೆ, ದೊಡ್ಡಬಳ್ಳಾಪುರದಲ್ಲಿ ಕ ಬಂದಿಲ್ಲ.
ಅಲ್ಲ, ನೀವು ಇಷ್ಟೊಂದು ತರಕಾರಿಗಳೆಲ್ಲ ಬಂಡವಾಳ ಹಾಕ್ಬಿಟ್ಟು ಇದು ಮಾಡ್ಬಿಟ್ಟಿದ್ದೀರಾ.
ಹೌದು.
ಅಕಸ್ಮಾತ್ ಬಂದ್ ಏನಾದರೂ ಆಗ್ಬಿಟ್ಟಿದ್ರೆ ತರಕಾರಿಗಳೆಲ್ಲ ಲಾಸ್ ಆಗ್ತಾ ಇರಲಿಲ್ಲ?
ಹಾಂ. ಲಾಸ್ ಆಗುತ್ತೆ ಸರ್, ಲಾಸ್ ಆಗುತ್ತೆ.
ದೇವ್ರ ದಯೆಯಿಂದ ಯಾವ
ದೇವ್ರ ದಯೆಯಿಂದ ಯಾವುದೇ ಒಂದು ಸಮಸ್ಯೆಗಳಿಲ್ಲ.
ಜನನೇ ಇಲ್ಲ ಮಾರ್ಕೆಟಾಗೆ, ನಮ್ಗೆ ವ್ಯಾಪಾರ ತೊಂದರೆ ಆಗಿದೆ.
ಅಂದರೆ ಯಾವಾಗಲೂ ಇದ್ದಷ್ಟಿಲ್ಲ ಅಂತ, ಬಟ್ ಯಾವಾಗಲೂ ಇಷ್ಟಕ್ಕೆ ಚೆನ್ನಾಗಿ ವ್ಯಾಪಾರ ಆಗ್ತಾ ಇತ್ತು.
ಆಗ್ತಾ ಇತ್ತು, ಜನ ಇಲ್ಲ ಮಾರ್ಕೆಟಾಗಿಲ್ಲ.
ಬಂದಿನಿಂದ ನಿಮ್ಗೆ ಎಫೆಕ್ಟ್ ಆಗಿದೆ?
ಆಗಿದೆ.
ಆಗಿದೆ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.